ಹಾಯ್ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ ನಲವತ್ತೈದು. ಮಾವ ಎಂದು ಬಂದಂತಹ ಧ್ವನಿಯ ಕಡೆ ತಿರುಗಿದವರಿಗೆ ಮಾತುಗಳು ಮರೆತು ಹೋಗಿ ಕಣ್ಣಿನಲ್ಲಿ ನೀರು ತುಂಬಿದವು. ತಮ್ಮ ಅಳಿಯನನ್ನು ಮೊದಲ ಬಾರಿಗೆ ಸಮವಸ್ತ್ರದಲ್ಲಿ ನೋಡಿದವರಿಗೆ ಮನದಲ್ಲಿ ತನ್ನ ಆಸೆ ಕನಸಿಗೆ ರೆಕ್ಕೆ ಬಂದು ಹಾರಿ ಆ ಕನಸು ನನಸಾದಂತಹ ತೃಪ್ತಿಯ ಭಾವ. ಅವರ ಮನದ ಭಾವನೆಗಳು ಕಣ್ಣೀರಿನ ಮೂಲಕ ಹೊರಬರುತ್ತಿದ್ದವು. ಬೆಳಗಿನ ಉಪಹಾರ ತಯಾರಿ ಮಾಡಲು ತರಕಾರಿ ಕತ್ತರಿಸುತ್ತಿದ್ದವರು ಮುಂದೆ ಬಂದು ಸಿಂಕಿನಲ್ಲಿ ಕೈ ತೊಳೆದು ಅಲ್ಲಿಯೇ ಇದ್ದಂತಹ ಹ್ಯಾಂಡ್ ಟವಲ್ನಲ್ಲಿ ಕೈ ಒರೆಸಿ ಆದಿಯ ಬಳಿಗೆ ಬಂದು ಅಪ್ಯಾಯಮಾನವಾಗಿ ಅವನ ಎದೆಯ ಮೇಲೆ ಕೈ ಇರಿಸಿ ಎರಡೂ ಕೈಗಳನ್ನು ಅವನ ಎದೆಯ ಮೇಲೆ ಹರಿದಾಡಿಸಿದವರಿಗೆ ಕಣ್ಣು ಕಾಣದೆ ಮಂಜಾದವು. ಕಾರಣ ಕನ್ನಡಕದ ಒಳಗೆ ಅಕ್ಷಿಪಟಲಗಳಲ್ಲಿ ತುಂಬಿರುವಂತಹ ಕಣ್ಣೀರು. ಒಡನೆಯೇ ಕಣ್ಣೀರನ್ನು ತೊಡೆದುಕೊಂಡು ಕನ್ನಡಕವನ್ನು ಮತ್ತೆ ಕಣ್ಣಿಗೆ ಇರಿಸುತ್ತಾ ಪುನಃ ಆದಿಯ ಭುಜದ ಮೇಲೆ ಕೈ ಆಡಿಸಿದವರು ಮಾತು ಮರೆತವರಂತೆ ಅವನನ್ನೇ ನೋಡುತ್ತಾ ಉಳಿದರು. ಗಂಭೀರ ವದನದ ಮೇಲೆ ಆಗಾಗ ಮೂಡಿ ಮರೆಯಾಗುವ ಮಂದಹಾಸ, ಮೈಗಂಟಿ ಅವನನ್ನು ಒಪ್ಪಿ ಕುಳಿತಿರುವ ಸಮವಸ್ತ್ರದಲ್ಲಿ ಅವನನ್ನು ನೋಡುವುದೇ ಚಂದ. ಸಮವಸ್ತ್ರದಿಂದ ಅವನಿಗೆ ಅಂದವೋ ಇಲ್ಲ ಅವನಿಂದ ಸಮವಸ್ತ್ರ ಚೆನ್ನಾಗಿ ಕಾಣುತ್ತಿದೆಯೋ ಎಂದು ಯೋಚಿಸಲಾಗದಂತಹ ಪರಿಸ್ಥಿತಿ ದತ್ತಾತ್ರೇಯ ಅವರಿಗೆ. ಆದಿ, ಇಷ್ಟು ಬೇರೆ ಬೇಗ ತಯಾರಾಗಿದ್ದೀಯಾ? ಇವತ್ತು ಕಾಲೇಜಿಗೆ ಹೋಗುವುದಿಲ್ಲವೇ? ಅವನನ್ನು ಸಮವಸ್ತ್ರದಲ್ಲಿ ಮನಸ್ಫೂರ್ತಿಯಾಗಿ ನೋಡಿದವರು ಮಾತಿಗೆ ಮುನ್ನುಡಿ ಬರೆದಿದ್ದರು. ಹೋಗಬೇಕು ಮಾವ, ಅದಕ್ಕೂ ಮೊದಲು ಐಜಿಪಿ ಆಫೀಸ್ನಲ್ಲಿ ಮೀನ್ಸ್ ಪೊಲೀಸ್ ಮಹಾನಿರ್ದೇಶಕರ ಕಚೇರಿ ಮೀಟಿಂಗ್ ಇದೆ, ಅಲ್ಲಿಗೆ ಹೋಗಿ ಆಮೇಲೆ ಕಾಲೇಜಿಗೆ ಹೋಗುತ್ತೇನೆ ಎಂದರೆ, ಇಷ್ಟು ಬೆಳಗ್ಗೆ ಯಾವ ಮೀಟಿಂಗ್ ಮಾಡುತ್ತಾರೆ, ನಾನು ಇನ್ನೂ ತಿಂಡಿ ಕೂಡ ಮಾಡಿಲ್ಲ ಎಂದರು. ಮಾವ, ನಮಗೆ ಯಾವಾಗ ಕರೆ ಬರುತ್ತೋ ಆಗ ಹೋಗುತ್ತಿರಬೇಕು, ನಮ್ಮ ಕೆಲಸದಲ್ಲಿ ಇಂಥದ್ದೇ ಟೈಮಿಂಗ್ ಎಂದು ಇರುವುದಿಲ್ಲ. ನಾನು ತಿಂಡಿ ತಿನ್ನುವುದಿಲ್ಲ, ನೀವು ತಿಂಡಿ ತಿಂದು ಸ್ಕೂಲಿಗೆ ಹೋಗಿ, ನಾನು ಮೀಟಿಂಗ್ ಮುಗಿಸಿ ಮನೆಗೆ ಬಂದು ಬಟ್ಟೆ ಬದಲಿಸಿ ಕಾಲೇಜಿಗೆ ಹೋಗುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೊರಟನು. ಆದಿ, ಇವತ್ತು ನಿನ್ನ ಅಪ್ಪ ಅಮ್ಮ ಇದ್ದಿದ್ದರೆ ಅದೆಷ್ಟು ಸಂತೋಷ ಪಡುತ್ತಿದ್ದರು. ಮೇಲಿರುವವನು ತುಂಬಾ ಬುದ್ಧಿವಂತ, ನಮಗೆ ಒಂದನ್ನು ನೀಡಿ ನಮ್ಮಿಂದ ಇನ್ನೊಂದನ್ನು ಕಿತ್ತುಕೊಳ್ಳುತ್ತಾನೆ ಎಂದು ಹೇಳುತ್ತಲೇ ಮತ್ತೊಮ್ಮೆ ಕಣ್ಣೀರು ತೊಡೆದುಕೊಂಡವರು ತನ್ನ ಕೆಲಸ ಮುಂದುವರಿಸಿದರು. ಆಗಲೇ ಅಲ್ಲಿ ಎಎಸ್ಪಿ, ಎಸ್ಪಿ, ಎಡಿಜಿಪಿ ಹೀಗೆ ಕೆಲವು ಆಫೀಸರ್ಗಳು ಕುಳಿತಿದ್ದರು. ಆ ಕೋಣೆಯಲ್ಲಿ ಸೂಜಿ ಬಿದ್ದರೂ ಕೇಳಿಸುವಷ್ಟು ನಿಶ್ಶಬ್ದ ವಾತಾವರಣ.
ಈಗಾಗಲೇ ಅಲ್ಲಿ ಕೆಲವರಿಗೆ ಆದಿಯ ಪರಿಚಯ ಆದರೂ ಐಜಿಪಿ ಅವರು ಆದಿಯ ಬಗ್ಗೆ ಎಲ್ಲರಿಗೂ ಪರಿಚಯ ಮಾಡಿಸಿ ನಂತರ ಅವನಿಗೆ ವಹಿಸಿರುವ ಸೀಕ್ರೆಟ್ ಮಿಷನ್ ಬಗ್ಗೆಯೂ ಹೇಳಿದರು. ಕೆಲವರಿಗೆ ಆದಿಗೆ ವಹಿಸಿರುವ ಸೀಕ್ರೆಟ್ ಮಿಷನ್ ಬಗ್ಗೆ ಗೊತ್ತಿತ್ತು. ಆದರೆ ಕೆಲವರ ಮನದಲ್ಲಿ ನಮ್ಮಂಥ ಸೀನಿಯರ್ ಆಫೀಸರ್ಗೆ ಕೊಡದೆ ಈಗಷ್ಟೇ ಪೋಸ್ಟಿಂಗ್ ಆಗಿರುವವನಿಗೆ ನೀಡಿದ್ದಾರೆ ಎನ್ನುವ ಅಸಮಾಧಾನ. ಐಜಿಪಿ ಈ ಕೆಲಸವನ್ನು ಅವನಿಗೆ ವಹಿಸಲು ಕಾರಣ ಅವನು ಹೊಸದಾಗಿ ಪೋಸ್ಟಿಂಗ್ ಆಗಿರುವುದರಿಂದ ಜನಸಾಮಾನ್ಯರಿಗೆ ಅವನ ಮುಖ ಪರಿಚಯವಿಲ್ಲ ಎಂಬುದು. ಮೊದಲಿಗೆ ಎದ್ದು ನಿಂತವನು ಎಲ್ಲರಿಗೂ ನಮಸ್ಕರಿಸಿ ತನ್ನ ಮಾತು ಮುಂದುವರಿಸಿದನು. ತನ್ನ ಮೊಬೈಲ್ನಲ್ಲಿ ಇದ್ದಂತಹ ಫೋಟೋ ವಿಡಿಯೋಗಳನ್ನು ಪ್ರೊಜೆಕ್ಟರ್ ಮೂಲಕ ತೋರಿಸಿ ಪ್ರತಿಯೊಂದು ಫೋಟೋ ತೋರಿಸುತ್ತಾ ಅದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡುತ್ತಿದ್ದನು. ಇತ್ತೀಚಿನ ದಿನಗಳಲ್ಲಿ ಡ್ರಗ್ಸ್ ಜಾಲ ಬಳ್ಳಿಯಂತೆ ಎಲ್ಲೆಡೆಯೂ ಹಬ್ಬಿ ಹೋಗಿದೆ. ಇದರ ಮೂಲಸ್ಥಾನ ಈಗ ನಾನು ಹೋಗುತ್ತಿರುವ ಕಾಲೇಜು. ಆದರೆ ಆ ಕಾಲೇಜಿಗೆ ಹೇಗೆ, ಎಲ್ಲಿಂದ ಡ್ರಗ್ಸ್ ಬರುತ್ತಿದೆ ಎನ್ನುವುದು ಮಾತ್ರ ನಿಗೂಢ. ಈ ಫೋಟೋ ನೋಡಿ, ಇದು ಕಾಲೇಜ್ ಹಿಂದೆ ಇರುವ ಜಾಗ. ಇಲ್ಲಿ ಒಂದು ಸಣ್ಣ ಕೊಠಡಿ ಕೂಡ ಇದೆ. ಅದು ಪಾಳು ಬಿದ್ದ ಬಿಲ್ಡಿಂಗ್. ಅದರ ಸುತ್ತ ಬರೀ ಹಸಿರು ಗಿಡಗಳು ಬೆಳೆದಿದೆ. ಆ ಕಡೆ ಯಾರೂ ಹೆಚ್ಚಾಗಿ ಹೋಗುವುದಿಲ್ಲ. ಇನ್ನು ಈ ಫೋಟೋದಲ್ಲಿರುವವರು ಕೆಲವರು ಅದೇ ಕಾಲೇಜಿನವರು, ಇನ್ನು ಕೆಲವರು ಬೇರೆ ಕಾಲೇಜಿನವರು, ಇನ್ನು ಕೆಲವರು ಕಾಲೇಜ್ ಹುಡುಗರಲ್ಲ, ರೌಡಿಗಳು. ಬೆಳಗ್ಗೆಯೇ ಇಲ್ಲಿಗೆ ಬಂದು ಡ್ರಗ್ಸ್ ತೆಗೆದುಕೊಂಡು ಅವರವರ ಕಾಲೇಜಿಗೆ ಹೋಗುತ್ತಾರೆ. ಇದಿಷ್ಟು ನನ್ನ ಮೈಕ್ರೋ ಕ್ಯಾಮೆರಾದಲ್ಲಿ ಸೆರೆ ಹಿಡಿದ ವಿಡಿಯೋಗಳು, ಫೋಟೋಗಳು. ನಾನು ಆಗಲೇ ಸಾಕ್ಷಿ ಸಮೇತ ಅವರನ್ನು ಅರೆಸ್ಟ್ ಮಾಡಬಹುದಿತ್ತು. ಆದರೆ ಇದರ ಹಿಂದೆ ಇರುವ ಕೈಗಳು ಯಾರು ಎಂದು ಕಂಡುಹಿಡಿಯುವುದು ನನ್ನ ಉದ್ದೇಶ. ಇವರುಗಳೆಲ್ಲ ಸಣ್ಣ ಮೀನುಗಳು. ಇವರ ಹಿಂದೆ ದೊಡ್ಡ ತಿಮಿಂಗಲ ತಿಮಿಂಗಲಗಳಿವೆ. ಅವರು ಈ ಸ್ಮಗ್ಲಿಂಗ್ನಿಂದ ಕೋಟಿ ಕೋಟಿ ಹಣ ಗಳಿಸುತ್ತಿದ್ದಾರೆ. ಇದರ ದುಷ್ಪರಿಣಾಮ ಎದುರಿಸುತ್ತಿರುವುದು ವಿದ್ಯಾರ್ಥಿಗಳು. ಇಂಥವರು ಬೀಸುವ ಬಲೆಗೆ ಸಿಕ್ಕಿ ಬಲಿಯಾಗಿ ತಮ್ಮ ಜೀವನವನ್ನೇ ನರಕ ಮಾಡಿಕೊಳ್ಳುತ್ತಿದ್ದಾರೆ. ಆಗಲೇ ಆ ಕಾಲೇಜಿನಲ್ಲಿಯೇ ಇಬ್ಬರ ಮೇಲೆ ನನಗೆ ಅನುಮಾನ ಇದೆ. ಇಷ್ಟರಲ್ಲಿಯೇ ಅವರನ್ನು ಕೂಡ ಕಂಡುಹಿಡಿಯುತ್ತೇನೆ ಎಂದು ಹೇಳಿದವನ ಧ್ವನಿಯಲ್ಲಿ ಆತ್ಮವಿಶ್ವಾಸ ಎಂದು ಎದ್ದು ಕಾಣುತ್ತಿತ್ತು. ಇಷ್ಟರವರೆಗೆ ಆದಿ ಹೇಳಿದ ಮಾತು ಕೇಳಿದ ಐಜಿಪಿಯವರು ಅವನೆಡೆಗೆ ಮೆಚ್ಚುಗೆಯ ನೋಟ ಹರಿಸಿದರು. Good job Mister Aadi, keep it up. ನಿಮ್ಮ ಕೆಲಸಕ್ಕೆ ಏನೇ ಸಹಾಯ ಬೇಕಿದ್ದರೂ ನಮ್ಮ ಡಿಪಾರ್ಟ್ಮೆಂಟ್ ಯಾವಾಗಲೂ ಸಿದ್ಧರಿರುತ್ತೇವೆ. ಆದಷ್ಟು ಬೇಗ ಡ್ರಗ್ಸ್ ಎಂಬ ದರಿದ್ರವನ್ನು ಬೇರು ಸಮೇತ ಕಿತ್ತು ತೆಗೆಯುವುದೇ ನಮ್ಮ ಗುರಿ ಎಂದಿದ್ದರು. ತನ್ನ ಗಡಿಯಾರ ನೋಡಿಕೊಂಡವನು ಕಾಲೇಜಿಗೆ ತಡ ಆಗಿದೆ ಎಂದು ಯೋಚಿಸಿ ಅವರಿಗೆ ಸೆಲ್ಯೂಟ್ ಮಾಡಿ ಅಲ್ಲಿಂದ ಹೊರಬಂದಿದ್ದನು. ತಲೆಯಲ್ಲಿ ಇರಿಸಿದ ಕ್ಯಾಪ್ ತೆಗೆದು ಬೈಕಿನ ಮೇಲೆ ಇಟ್ಟವನು ಕಣ್ಣಿಗೆ ಏರಿಸಿದ ಕೂಲಿಂಗ್ ಗ್ಲಾಸ್ ತೆಗೆದು ತನ್ನ ಜೋಬಿಗೆ ಇರಿಸಿ ಬೈಕ್ ಮೇಲೆ ಕುಳಿತುಕೊಂಡು ಹೆಲ್ಮೆಟ್ ಹಾಕಿದನು. ಅಷ್ಟರಲ್ಲಿ ಅವನ ಫೋನ್ ಸದ್ದಾಯಿತು. ಕರೆ ಮಾಡುತ್ತಿರುವುದು ಯಾರು ಎಂದು ತೆಗೆದು ನೋಡಿದರೆ ಕಾಲೇಜಿನ ಪ್ರಿನ್ಸಿಪಲ್ ಕರೆ ಮಾಡುತ್ತಿದ್ದರು. ಲೇಟಾಗಿರುವುದಕ್ಕೆ ಕಾಲ್ ಮಾಡುತ್ತಿರಬಹುದು ಎಂದು ಯೋಚಿಸಿದವನು ಹಲೋ ಹೇಳಿ ಸರ್ ಎಂದಿದ್ದನು. ಇಂದು ಕಾಲೇಜಿನಲ್ಲಿ ಆಗಿರುವಂತಹ ಪ್ರಮಾದ ಎಲ್ಲವನ್ನು ಎಳೆ ಎಳೆಯಾಗಿ ಬಿಡಿಸಿ ಪ್ರಿನ್ಸಿಪಲ್ ಹೇಳುತ್ತಿದ್ದ ಹಾಗೆ ಆಘಾತಕ್ಕೆ ಒಳಗಾದವನಂತೆ ಬೈಕಿನಿಂದ ಕೆಳಗಿಳಿದು ನಿಂತನು. ಸರ್, ಏನು ಹೇಳುತ್ತಿದ್ದೀರಾ ನೀವು ಎಂದು ಮತ್ತೊಮ್ಮೆ ನಂಬಲಾಗದೆ ಕೇಳಿದನು. ಹೌದು ಸರ್, ನಾನು ಹೇಳುತ್ತಿರುವುದೆಲ್ಲ ನಿಜ. ದಯವಿಟ್ಟು ಸ್ವಲ್ಪ ಬೇಗ ಕಾಲೇಜಿನ ಬಳಿ ಬನ್ನಿ ಎಂದರು. ಅಲ್ಲಿನ ಪ್ರಾಂಶುಪಾಲರಿಗೂ ಕೂಡ ಗೋಡೆಯ ಮೇಲೆ ಅಂಟಿಸಿರುವ ಹಿಂದಿನ ಫೋಟೋಗಳನ್ನು ನೋಡಿ ನಂಬಲಾಗದೆ ಏನು ಮಾಡುವುದು ಎಂದು ಯೋಚಿಸುತ್ತಾ ತಲೆಯ ಮೇಲೆ ಕೈ ಹೊತ್ತು ಕುಳಿತು ಬಿಟ್ಟಿದ್ದಾರೆ. ಇದು ಕಾಲೇಜಿನ ಮರ್ಯಾದೆಯ ಪ್ರಶ್ನೆ ಅವರಿಗೆ. ಕರೆ ಕಡಿತಗೊಳ್ಳುತ್ತಿದ್ದ ಹಾಗೆ ಧೃತಿ ಎಂದು ಉಸಿರಿಕೊಂಡವನು ಮನದಲ್ಲಿ ಏನನ್ನೋ ಯೋಚಿಸಿ ಈಗ ತನಗೆ ಬಟ್ಟೆ ಬದಲಾಯಿಸಿ ಬರುವಷ್ಟು ಸಮಯ ಇಲ್ಲ ಎಂದುಕೊಂಡು ತಾನು ತಂದಿದ್ದಂತಹ ಬೈಕನ್ನು ಅಲ್ಲಿಯೇ ನಿಲ್ಲಿಸಿ ತನಗೆಂದು ಸರ್ಕಾರದವರು ನೀಡಿದ ಕಾರಿನ ಬಳಿಗೆ ಹೋಗಿದ್ದನು. ಇಷ್ಟು ದಿನ ಕಾರಿನ ಅವಶ್ಯಕತೆ ಸದ್ಯಕ್ಕೆ ನನಗಿಲ್ಲ ಎಂದು ಪೊಲೀಸ್ ಮಹಾನಿರ್ದೇಶಕರ ಕಚೇರಿಯಲ್ಲಿಯೇ ಆ ಕಾರನ್ನು ನಿಲ್ಲಿಸಿದ್ದನು. ಈಗ ಅದನ್ನು ತೆಗೆಯುವಂತಹ ಅನಿವಾರ್ಯತೆ ಬಂದೊದಗಿತ್ತು ಅವನಿಗೆ. ಇಷ್ಟು ದಿನ ಕಾಲೇಜಿನಲ್ಲಿ ಎಲ್ಲರಿಂದಲೂ ಮುಚ್ಚಿಟ್ಟಿದ್ದಂತಹ ಸತ್ಯ ಈಗ ಎಲ್ಲರ ಮುಂದೆ ಬಯಲಾಗುವ ಸಮಯ ಒದಗಿ ಬಂದಿತ್ತು. ಯಾವಾಗಲೂ ತನ್ನ ಬಳಿಯೇ ಇರಿಸಿಕೊಂಡು ಓಡಾಡುತ್ತಿದ್ದಂತಹ ಕಾರಿನ ಕೀ ಹಿಡಿದು ಕಣ್ಣಿಗೆ ಕನ್ನಡಕ ಇರಿಸಿಕೊಂಡು ಕಾರ್ ಹತ್ತಿ ಅಲ್ಲಿಂದ ಕಾಲೇಜಿನ ಕಡೆಗೆ ಹೊರಟಿದ್ದನು. ಆ ಫೋಟೋಗಳನ್ನು ನೋಡಿ ನಿಂತಲ್ಲಿಯೇ ಸ್ತಬ್ಧವಾಯಿತು ಅವಳ ಮನ. ಪ್ರಶಾಂತ ಸಾಗರದಂತೆ ಇದ್ದಂತಹ ಮನಕ್ಕೆ ವೇಗವಾಗಿ ಬಂದಂತಹ ಅಲೆಗಳು ಅಪ್ಪಳಿಸಿದಂತೆ ಭಾಸ. ತಿಳಿ ನೀಲಿಯಾಗಿ ಇರುವ ಆಗಸದಲ್ಲಿ ಒಡನೆಯೇ ಕಾರ್ಮೋಡ ಕವಿದಂತೆ ಆಗಿತ್ತು. ಇದೆಲ್ಲ ಏನು, ಏನಾಗುತ್ತಿದೆ ಇಲ್ಲಿ ಎಂದು ಅರಿಯಲು ಅವಳಿಗೆ ಹತ್ತು ನಿಮಿಷಗಳ ಕಾಲಾವಕಾಶ ಹಿಡಿಯಿತು. ಸುತ್ತಲೂ ನಿಂತು ಒಬ್ಬೊಬ್ಬರು ಒಂದೊಂದು ರೀತಿ ಮಾತನಾಡುತ್ತಿದ್ದರೆ ಅವರ ಒಂದೊಂದು ಮಾತುಗಳು ಒಂದೊಂದು ಬಾಣದಂತೆ ಎದೆಯನ್ನು ಇರಿಯುತ್ತಿದ್ದವು. ಒಂದೊಂದು ಫೋಟೋವನ್ನು ನೋಡುತ್ತಿದ್ದವಳಿಗೆ ಏನು ಮಾತನಾಡುವುದು, ಏನು ಯೋಚಿಸುವುದು ಎಂದು ತಿಳಿಯಲಿಲ್ಲ. ಈಗಲೇ ಅವಳ ಯೋಚನೆ ಶಕ್ತಿಯನ್ನು ಕಳೆದುಕೊಂಡು ಜೀವ ಇಲ್ಲದೆ ಇರುವ ಬೊಂಬೆಯಂತೆ ನಿಂತಿದ್ದಳು. ಅವಳ ಪಕ್ಕದಲ್ಲಿ ನಿಂತಿದ್ದಂತಹ ಮಂಗಳಾಗೆ ನಿಂತ ನೆಲವೇ ಕುಸಿದಂತಹ ಅನುಭವವಾಗಿ ನಿಲ್ಲಲೂ ಕೂಡ ಆಗದೆ ಒಡನೆಯೇ ಧೃತಿಯ ಕೈ ಹಿಡಿದು ಅವಳ ಆಸರೆಯಲ್ಲಿ ನಿಂತು ಧೃತಿಯ ಮುಖವನ್ನೇ ನೋಡುತ್ತಾ ಉಳಿದಳು. ಆದರೆ ಅವಳ ಮನದಲ್ಲಿ ಏನು ಓಡುತ್ತಿದೆ ಎನ್ನುವುದು ಮಂಗಳಾಗೆ ಅರ್ಥವಾಗಲಿಲ್ಲ. ಇತ್ತ ಶರತ್ ಹಾಗೂ ಶರಣ್ ಅವರ ಜೀವವನ್ನು ಬಿಗಿಯಾಗಿ ಹಿಡಿದು ಧ್ರುವ ಬರುವ ದಾರಿಯನ್ನೇ ಕಾಯುತ್ತಾ ಗೇಟಿನ ಮುಂಭಾಗದಲ್ಲಿ ನಿಂತಿದ್ದರು. ಧ್ರುವ ಇನ್ನೂ ಕಾಲೇಜಿಗೆ ಬಂದಿರಲಿಲ್ಲ. ಅವನಿಗೆ ಬೇಗ ಕಾಲೇಜಿಗೆ ಬರಲು ಇವರೇ ಕರೆ ಮಾಡಿ ತಿಳಿಸಿದ್ದರಿಂದ ಏನಾಯಿತು ಇವರಿಗೆ, ಯಾಕೆ ಹೀಗೆ ಅರ್ಜೆಂಟ್ ಮಾಡುತ್ತಿದ್ದಾರೆ ಎಂದು ಯೋಚಿಸಿ ತಡ ಮಾಡದೆ ಕಾಲೇಜಿನ ಬಳಿಗೆ ಬಂದಿದ್ದನು. ಶರತ್, ಶರಣ್, ಏನಾಗಿದೆ ನಿಮಗೆ, ಯಾಕೆ ಹೀಗೆ ಅರ್ಜೆಂಟ್ ಬರಲು ಹೇಳಿದಿರಿ ಎಂದು ಹೇಳುತ್ತಲೇ ಕಾರಿನಿಂದ ಇಳಿದಿದ್ದನು. ಅವರು ತಾನೇ ಏನು ಹೇಳಲಾಗುತ್ತದೆ, ಬಾ ನಿನಗೆ ಗೊತ್ತಾಗುತ್ತದೆ ಎಂದು ಹೇಳುತ್ತಾ ಅವನನ್ನು ಕರೆದುಕೊಂಡು ಎಲ್ಲರೂ ಇರುವ ಅಲ್ಲಿಗೆ ಬಂದಿದ್ದರು. ಯಾಕ್ರೋ ಎಲ್ಲರೂ ಹೀಗೆ ಗುಂಪಾಗಿ ನಿಂತಿದ್ದಾರೆ, ಯಾರಿಗೆ ಏನಾಗಿದೆ ಅಲ್ಲಿ ಎಂದು ಅನುಮಾನದಲ್ಲಿಯೇ ಕೇಳಿದನು.
ನಾವು ಇಲ್ಲೇ ನಿಂತುಕೊಳ್ಳುತ್ತೇವೆ, ನೀನು ಮುಂದೆ ಹೋಗಿ ನೋಡು, ನಿನಗೆ ಗೊತ್ತಾಗುತ್ತದೆ ಎಂದು ಶರತ್ ಹಾಗೂ ಶರಣ್ ಎಲ್ಲ ವಿದ್ಯಾರ್ಥಿಗಳು ನಿಂತಿದ್ದ ಸ್ವಲ್ಪ ಅಂತರದಲ್ಲಿಯೇ ನಿಂತರು. ಇವರು ಯಾಕೆ ಹೀಗೆ ಮಾತನಾಡುತ್ತಿದ್ದಾರೆ ಎಂದು ತಿಳಿಯದೆ ಗೊಂದಲದಲ್ಲಿಯೇ ಮುಂದೆ ಬಂದವನು ಅಲ್ಲಿ ತೂಗು ಹಾಕಿದ್ದ ಫೋಟೋಗಳನ್ನು ನೋಡಿ ಹಾಗೇ ನಿಂತನು. ಧೃತಿ ಧ್ರುವ ಹೆಸರು ಮಾತ್ರ ಸಿಂಕ್ ಆಗಲ್ಲ, ಅವರ ದೇಹಗಳು ಕೂಡ ಸಿಂಕ್ ಆಗುತ್ತವೆ ಎಂದು ಒಂದು ಫೋಟೋ ಮೇಲೆ ಬರೆದಿದ್ದಂತಹ ಟ್ಯಾಗ್ ಲೈನ್ ಎದ್ದು ಕಾಣುತ್ತಿತ್ತು. ಅಲ್ಲಿ ತೂಗು ಹಾಕಿದ್ದ ಎಲ್ಲಾ ಫೋಟೋಗಳನ್ನು ನೋಡಿದವನು ಸುತ್ತಲೂ ನಿಂತು ಕೆಲವರು ಮಾತನಾಡುತ್ತಿದ್ದರೆ ಕೆಲವರು ನಗುತ್ತಿದ್ದರು. ಎಲ್ಲರನ್ನೂ ನೋಡಿದವನ ನೋಟ ಕೊನೆಯಲ್ಲಿ ಧೃತಿಯ ಕಡೆಗೆ ಹರಿಯಿತು. ಅವಳು ನಿರ್ಜೀವ ವಸ್ತುವಿನಂತೆ ನಿಂತಿರುವುದನ್ನು ನೋಡಿ ಅವಳಿಗೆ ಎಷ್ಟು ಆಘಾತವಾಗಿದೆ, ಅವಳ ಮನಸ್ಸಿಗೆ ಎಷ್ಟು ನೋವಾಗಿದೆ ಎಂದು ತಿಳಿದು ಹೋಗಿತ್ತು ಅವನಿಗೆ. ಅವಳು ನಿಂತಿರುವ ಪರಿ ನೋಡಿದವನು ಅವಳ ಮನದಲ್ಲಿ ಏನು ಓಡುತ್ತಿದೆ ಎನ್ನುವುದು ಅರಿಯುವಲ್ಲಿ ಸೋತನು. ಧೃತಿ ನನ್ನ ಸ್ನೇಹಿತೆ, ನಾನು ಇವಳ ಜೊತೆ ಯಾವಾಗ ಹೀಗೆಲ್ಲ ಎಂದು ಹೇಗೆ ಸಾಧ್ಯ? ನಾನೇನೋ ಗಂಡಸು, ನನ್ನ ಮೇಲೆ ಬಂದಿರುವ ಅಪವಾದವನ್ನು ತಳ್ಳಿಹಾಕಬಹುದು. ಆದರೆ ಧೃತಿ ಅವಳೊಂದು ಹೆಣ್ಣು, ಅವಳನ್ನು ಈ ಸಮಾಜ ಹೇಗೆ ನೋಡುತ್ತದೆ? ಈಗಾಗಲೇ ಇಡೀ ಕಾಲೇಜಿನ ಜನರೇ ಅವಳನ್ನು ಕೆಟ್ಟದಾಗಿ ನೋಡಲು ಶುರು ಮಾಡಿರುತ್ತಾರೆ. ಹಾಗಿದ್ದಾಗ ಇವಳ ಮುಂದಿನ ಜೀವನ ಎಂದು ಅವಳ ಮುಂದಿನ ಜೀವನ ನೆನೆದವನಿಗೆ ಅವನ ಹೃದಯ ನಡುಗಲು ಶುರುವಾಯಿತು. ಇಂತಹ ಸಮಯದಲ್ಲಿ ಯಾವುದೇ ಹೆಣ್ಣಾದರೂ ಯಾರಿಗೂ ಮುಖ ತೋರಿಸದೆ ಯಾವುದೋ ಒಂದು ಮೂಲೆಯಲ್ಲಿ ಕುಳಿತು ಅಳುತ್ತಿಳು ಅಳುತ್ತಲಿದ್ದಳು. ಆದರೆ ಧೃತಿಯ ಕಣ್ಣಿನಲ್ಲಿ ಕಣ್ಣೀರಿನ ಬದಲಾಗಿ ಜ್ವಾಲಾಮುಖಿಯ ಜ್ವಾಲೆ ಉರಿಯುವುದು ಕಂಡಿತು ಧ್ರುವನಿಗೆ. ಅಷ್ಟರಲ್ಲಿ ಅಲ್ಲಿಗೆ ಕಾಲೇಜಿನ ಪ್ರಿನ್ಸಿಪಾಲರು ಬಂದಿದ್ದರು. ಧ್ರುವ, ಏನಿದೆಲ್ಲ? ನಿಮ್ಮಿಬ್ಬರಿಂದ ನಮ್ಮ ಇವತ್ತು ನಮ್ಮ ಕಾಲೇಜಿನ ರೆಪ್ಯುಟೇಷನ್ ಹಾಳಾಯಿತು ಎಂದು ಧ್ರುವನ ಮೇಲೆ ಕೋಪ ಮಾಡಿಕೊಂಡು ಕೂಗಾಡಿದರು. ಸರ್, ನಿಜವಾಗಿಯೂ ಇದೆಲ್ಲ ಏನು ಎಂದು ನಮಗೆ ಗೊತ್ತಿಲ್ಲ. ನಾವು ಈ ರೀತಿ ಎಂದಿಗೂ, ಛೇ, ಅದು ಸಾಧ್ಯವೇ ಇಲ್ಲ. ನಾವಿಬ್ಬರು ಒಳ್ಳೆಯ ಫ್ರೆಂಡ್ಸ್ ಅಷ್ಟೇ ಎಂದು ಧ್ರುವ ಹೇಳುತ್ತಿದ್ದ ಹಾಗೆ, ಮುಚ್ಚು ಬಾಯಿ, ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ? ಸಾಕ್ಷಿ ಕಣ್ಮುಂದೆ ಇರುವಾಗ ಮತ್ತೆ ನಿನ್ನ ತಪ್ಪನ್ನು ಸಮರ್ಥಿಸಿಕೊಳ್ಳುತ್ತಿದ್ದೀಯಾ? ನೀನೇನೋ ಎಂ ಎಲ್ ಎ ಮಗ, ನಿನಗೆ ಇದೆಲ್ಲ ಹೊಸದೇನಲ್ಲ ಎನಿಸಬಹುದು. ಆದರೆ ಹೋದ ಕಾಲೇಜಿನ ಮರ್ಯಾದೆಯನ್ನು ನಿನ್ನಿಂದ ತಂದುಕೊಡಲು ಆಗುತ್ತದಾ ಎಂದು ಹೇಳುತ್ತಲೇ ಧ್ರುವನ ಕಪಾಳಕ್ಕೆ ಬಾರಿಸಿಬಿಟ್ಟರು ಪ್ರಾಂಶುಪಾಲರು. ಒಟ್ಟಿನಲ್ಲಿ ಧೃತಿಯ ಚಾರಿತ್ರ್ಯಕ್ಕೆ ಕಾಣದ ಕೈಗಳು ಮಸಿ ಬಳಿದಿದ್ದವು.